Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ನಗರದಲ್ಲಿ ತೀರಾ ಕಿರುಕುಳವಾಗಿರುವ ಬಿಡಾಡಿ ದನ ಹಾಗೂ ಬೀದಿ ನಾಯಿಗಳ ಹಾವಳಿ ತಡೆಗೆ ಕೂಡಲೇ ಕ್ರಮಕ್ಕೆ ಮುಂದಾಗುತ್ತಿದ್ದೇವೆ ಎಂದು ಮಹಾನಗರ ಪಾಲಿಕೆ ಆಯುಕ್ತ ಜುಬೀನ್ ಮಹೋಪಾತ್ರ ತಿಳಿಸಿದರು. ಹಳೆ ಜಿಲ್ಲಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ಇಂದು ಸಂಜೆ ವೇಳೆ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಸಂಚಾರಕ್ಕಾಗಿ ಸಂಚಕಾರ ತರುತ್ತಿರುವ ಬಿಡಾಡಿ ದನಗಳನ್ನು ವಶಕ್ಕೆ ಪಡೆದು ಕಲಬುರಗಿ ಮೂಲದ ಎನ್ಜಿಒ ಒಂದಕ್ಕೆ ನೀಡಲಾಗಿದ್ದು, ಕಲ್ಯಾಣ ಕರ್ನಾಟಕ ಗೋಶಾಲೆ ಅವರು ಇಲ್ಲಿ ವಶಕ್ಕೆ ಪಡೆದ ದನಗಳನ್ನು ಅಲ್ಲಿ ಬಿಡುತ್ತಾರೆ ಎಂದು ಹೇಳಿದರು. ಇನ್ನು ಮಂಡ್ಯ ಮೂಲದವರೊಬ್ಬರು ನಾಯಿಗಳ ಹಾವಳಿ ನಿಯಂತ್ರಣಕ್ಕಾಗಿ ಮುಂದೆ ಬಂದಿದ್ದು, ಅವರ ಮೇಲ್ವಿಚಾರಣೆಯಲ್ಲಿ ನಾಯಿಗಳ ನಿಯಂತ್ರಣ ಮಾಡಲು ಮುಂದಾಗುತ್ತಿದ್ದೇವೆ ಎಂದು ಹೇಳಿದರು. ವಿದ್ಯುತ್ ದೀಪ ಅಳವಡಿಕೆ, ಚರಂಡಿ ಸ್ವಚ್ಛತೆ, ರಸ್ತೆಗಳ ದುರಸ್ತಿಗಾಗಿ ಮಹಾನಗರ ಪಾಲಿಕೆ ಈಗಾಗಲೇ ಪ್ರಗತಿ ಹಂತದಲ್ಲಿದ್ದೇವೆ. ಸುಂದರ ನಗರವನ್ನಾಗಿಸುವಲ್ಲಿ ಸಾರ್ವಜನಿಕರ ಪಾತ್ರ ಮುಖ್ಯವಾಗಿದೆ. ಸ್ವಚ್ಛತೆಯನ್ನು ಕಾಪಾಡದ ನಾಗರಿಕರ ಮೇಲೆ ದಂಡ ವಿಧಿಸಲಾಗುವುದು. ಅದಕ್ಕೂ ಮಣಿಯದಿದ್ದಲ್ಲಿ ಕಾನೂನು ಕ್ರಮ ಜರುಗಿಸಲು ಹಿಂದೇಟು ಹಾಕುವುದಿಲ್ಲ ಎಂದು ಎಚ್ಚರಿಸಿದರು.
ತುಂಬ ಬಡಾವಣೆಗಳಲ್ಲಿ ನಾವು ಏನು ನೋಡ್ತಾ ಇದ್ವಿ, ಆ ಓಣೆ ಕೋಣೆಗೆ ಬಂದು ಅಲ್ಲಿ ಮನೆ ಇರುತ್ತೆ, ಮನೆ ಪಕ್ಕದಲ್ಲಿ ಬಂದು ಕೆಲವರು, ನಾನು ಕೂಡ ಒಂದು ಅನಿಮಲ್ ಲವರ್, ನನಗೆ ಬಹಳ ಪ್ರೀತಿ ಇದೆ. ನನ್ನ ಮನೆಯಲ್ಲಿಯೂ ಕೆಲವು ಬೀದಿ ನಾಯಿಗಳಿಗೆ, ಬೀದಿ ಬೆಕ್ಕುಗಳಿಗೆ ಎಲ್ಲ ರೆಸ್ಕ್ಯೂ ಮಾಡಿ ಉಳಿಸಿದ್ದೀವಿ. ಆದರೂ ಅದನ್ನು ನಮ್ಮ ಪ್ರೀತಿಯಿಂದ, ನಮ್ಮ ಹಾಬಿದಿಂದ ಬೇರೆಯವರಿಗೆ ಕಷ್ಟ ಆಗಬಾರ್ದು. ಸೊ ಏನು ಹೇಳಲಿಕ್ಕೆ ನಾನು ಬಯಸ್ತೀನಿ, ಮನೆ ಪಕ್ಕದಲ್ಲಿ, ಮನೆ ಸುತ್ತಮುತ್ತ ಮುಳ್ಳೆ ಹಾಕೋದು, ಮಾಂಸ ಹಾಕೋದು ಅದು ಎಲ್ಲ ಮಾಡಬಾರ್ದು. ಯಾಕೆ? ನಂಬರ್ 1, ಈ ಮುಳ್ಳೆ ಮಾಂಸ ತಿಂದು ನಮ್ಮ ವೆಟನರಿ ಸಾಹೇಬರು ಇನ್ನೂ ಸ್ವಲ್ಪ ಸೈಂಟಿಫಿಕ್ ಆಗಿ ಅವರ ಒಪಿನಿಯನ್ ಕೊಡ್ತಾರೆ. ನನಗೆ ಗೊತ್ತಿರೋ ಮಟ್ಟಿಗೆ ನಾಯಿಗಳು ಬಹಳ ಅಗ್ರೆಸಿವ್ ಆಗಿಬಿಡ್ತದೆ, ನಂಬರ್ 1. ನಂಬರ್ 2, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾಯಿ ಇರ್ಬೋದು, ಯಾವುದೋ ಒಂದು ಜಾನುವಾರು ಇರ್ಬೋದು, ಪ್ರಾಣಿ ಇರ್ಬೋದು, they are territorial in nature. ಈ ಏರಿಯಾ ನಂದು ಅಂತಾನೆ ಅಂದ್ಕೊಂಡಿರುತ್ತೆ. ಸೊ ನಾನು ಹೋಗಿ ಒಂದೇ ಜಾಗದಲ್ಲಿ ಪದೇ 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 ಊಟ ಹಾಕಿದ್ರೆ ಏನಾಗುತ್ತೆ, ಆ ನಾಯಿ ಒಂದು ಮರಿ ಇಡುತ್ತೆ, ಅಲ್ಲಿ ಒಂದು 1ರಿಂದ 5 ನಾಯಿ ಆಗುತ್ತೆ, 10 ನಾಯಿ ಆಗುತ್ತೆ, ಅಲ್ಲೇ ಗುಂಪು ಮಾಡಿ ಇರ್ತವೆ.
ಅದು ಮನುಷ್ಯರಿಗೆ, ಮಕ್ಕಳಿಗೆ, ದನಗಳಿಗೆ, ಬೇರೆ ನಾಯಿಗೆ ನೋಡಿದ್ರೇನೆ ಅಗ್ರೆಸಿವ್ ಆಗಿಬಿಡುತ್ತೆ. ಯಾಕಂದರೆ ನನ್ನ ಏರಿಯಾಗೆ ಇವರು ಪ್ರವೇಶ ಮಾಡಬಾರ್ದು ಅಂತ. ಸೊ ಯಾವುದರಲ್ಲಿ ಯಾರಿಗೆ ತುಂಬ ಕಾಳಜಿನೂ ಇರ್ತವೆ ಜನರಿಗೆ. ನನಗೆ I understand, ಒಂದು ಪ್ರಾಣಿಗಳಿಗೇನು ಉಳಿಸ್ಬೇಕು, ಅವರಿಗೇನು ಈ ಪ್ರಪಂಚದಲ್ಲಿ ಒಂದು ಜಾಗ ಇದೆ. ಆದರೂ ಅದನ್ನು ನಾವು ಸ್ವಲ್ಪ ಮನೆಯಿಂದ ದೂರ ಪ್ರದೇಶಗಳಲ್ಲಿ ಹೋಗಿ ಇಡಬೇಕು, ನಂಬರ್ 1. ನಂಬರ್ 2, ಮಹಾನಗರ ಪಾಲಿಕೆ ನಿಯಮ ಮತ್ತು ಟೌನ್ ಪ್ಲಾನಿಂಗ್ ಅಥಾರಿಟಿ ನಿಯಮ ಮತ್ತು ನಮ್ಮ ಆ್ಯನಿಮಲ್ ವೆಲ್ಫೇರ್ ನಿಯಮಾನುಸಾರ ಕೂಡ ಯಾವುದೇ ರೀತಿಯ ಲೇಔಟ್ ಹತ್ತಿರ ಎಲ್ಲಿ ಎಲ್ಲಿ ಜನವಸತಿ ಇದೆ ಆ ಸುತ್ತಮುತ್ತ ಇರುವಂಥ ಗಾರ್ಡನ್ಗಳಲ್ಲಿ, ಪಾರ್ಕ್ಗಳಲ್ಲಿ ಯಾವುದೇ ರೀತಿಯ ಊಟ ಹಾಕಬಾರದು ನಾಯಿಗಳಿಗೆ. ಈಗಲೇ ನಾವು ನೋಡ್ತಾ ಇದ್ದೀವಿ ತುಂಬ ಮುನ್ಸಿಪಲ್, ತಾವೆಲ್ಲ ನೋಡಿದಿರಿ, ಯಾವಾಗನೂ ಒಂದು 12ರಿಂದ ಒಂದು 8 ಕೇಸು ಆ ಪಾರ್ಕ್ದಲ್ಲಿ ಆಗಿದೆ, ಟ್ಯಾಂಕ್ ಬಂಡ್ ಹತ್ತಿರ. ಕಾರಣ ಹೇಳಿದರೆ ಈಗ ಪಾರ್ಕ್ಗಳಿಗೆ ನಾವು ಮೊನ್ನೆ ಹೋಗಿ ನಮ್ಮ ಟೀಮ್ ನೋಡ್ಕೊಂಡು ಬಂದಿದ್ದಾರೆ. ತುಂಬ ಜನರು ಬಂದು ಪಾರ್ಕ್ ಬೆಂಚ್ ಹತ್ತಿರ, ಪಾರ್ಕ್ ಹತ್ತಿರ ಎಲ್ಲ ಊಟ ಕೊಡ್ತಾರೆ. ಅದರಿಂದ ಏನಾಗುತ್ತೆ, ಅಲ್ಲಿ ನಾಯಿ ಸಂಖ್ಯೆ ಜಾಸ್ತಿ ಆಗುತ್ತೆ, ಬರುವವರಿಗೆ ಹೋಗುವವರಿಗೆ ಎಲ್ಲ ದಾಳಿ ಆಗುತ್ತೆ. ನಂಬರ್ 2 ವಿಚಾರ. ನಂಬರ್ 3, ತುಂಬ ಜನರು ಪಾರ್ಕ್ ಒಳಗಡೆ ಸ್ಯಾಂಡ್ವಿಚು ಈ ಥರ ಏನಾದ್ರು ತಿನ್ನಲಿಕ್ಕೆ ತೊಗೊಂಡು ಬರ್ತಾರೆ. ಉಳಿದಿದ್ರೆ ಅದು ದಯವಿಟ್ಟು ತಾವು ಅಲ್ಲಿ ಡಸ್ಟ್ಬಿನ್ ಹೋಗಿ ಅಳವಡಿಸ್ತೀವಿ, ಅಲ್ಲಿ ಹಾಕಬೇಕು, ಅಥವಾ ಏನೋ ಒಂದು ದೂರ ಜಾಗಕ್ಕೆ ಹೋಗಿ ನಾಯಿಗೆ ಕೊಡಬೇಕು. ಆ ಪಾರ್ಕ್ ಹತ್ತಿರ ಕೊಡಬಾರದು. ಯಾಕೆಂದರೆ ಪಾರ್ಕ್ಗೆ ಜನರು ಬರ್ತಾರೆ ಒಂದು ರಿಲ್ಯಾಕ್ಸ್ ಆಗಲಿಕ್ಕೆ. ಅಲ್ಲಿ ನಾವು ಎಲ್ಲ ನಾಯಿ ಸಂಖ್ಯೆ, ದನಗಳ ಸಂಖ್ಯೆ, ಹಂದಿ ಸಂಖ್ಯೆ ಜಾಸ್ತಿ ಮಾಡಿಬಿಟ್ರೆ ಮ್ಯಾನ್ ಆನಿಮಲ್ ಕಾನ್ಫ್ಲಿಕ್ಟ್ ಅಂತ ಹೇಳ್ತೀವಿ ನಾವು. ನಾನು ಈ ಹಿಂದೆ ಪುತ್ತೂರದಲ್ಲಿ ಕೆಲಸ ಮಾಡಿದೆ, ಅಲ್ಲಿ ಆನೆ ಒಟ್ಟಿಗೆ ಎಲ್ಲ ಭಾಳ ಈ ಥರ ಪ್ರಾಬ್ಲಮ್ ಆಗುತ್ತೆ. ಅಲ್ಲಿ ಉತ್ತರ ಕನ್ನಡದಲ್ಲಿ ಮೊಸಳೆ ಒಟ್ಟಿಗೆ ಆಗುತ್ತೆ. So man animal conflict is part of nature. ನಮ್ಮ ಪ್ರಕೃತಿಯಲ್ಲಿ ಪ್ರಾಣಿನೂ ಇರ್ತವೆ, ಮನುಷ್ಯನೂ ಇರ್ತವೆ. ಆದರೂ ನಮಗೆ ಒಂದು ಪ್ರಜ್ಞೆ ಇದೆ, ನಮಗೆ ಒಂದು ಯೋಜನೆ ಮಾಡಲಿಕ್ಕೆ ಶಕ್ತಿ ಇದೆ, ಅದು ಸ್ವಲ್ಪ ಬಳಸಬೇಕು ನಾವು. ಓಕೆ, ಲಾಸ್ಟ್ ಪಾಯಿಂಟ್ ಹೇಳ್ತಾ ಹೇಳಿದರೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ನಾವು ಈಗ ಕಾಳಜಿ ವಹಿಸ್ತಾ ಇದ್ದೀವಿ, ನಾವೆಲ್ಲ ನೋಡ್ತಾ ಇದ್ದೀವಿ ಘನತ್ಯಾಜ್ಯನ ಹೇಗೆ ಕರೆಕ್ಟಾಗಿ ನಿರ್ವಹಣೆ ಮಾಡಬೇಕು. ಅದನ್ನು ಒಂದು ದೊಡ್ಡ ಕಾರಣ ಈ ನಾಯಿ ಸಂಖ್ಯೆ ಜಾಸ್ತಿ ಆಗಲಿಕ್ಕೆ. ಆ ಮುಳ್ಳೆ ಮಾಂಸ ಒಂದು ಕೊಡೋದು ಬೇರೆ ವಿಚಾರ, ರೆಸ್ಪಾನ್ಸಿಬಿಲಿಟಿ ಇಲ್ಲದೆ ಅಥವಾ ಬೇಜವಾಬ್ದಾರಿಯಾಗಿ ಈ ಕಡೆ ಆ ಕಡೆ ಎಸೆ ಹಾಕೋದು ಅದನ್ನು ಇನ್ನೊಂದು ವಿಚಾರ. ತುಂಬ ರೆಸ್ಟೋರೆಂಟ್ಗಳು ನಾವು ನೋಡ್ತಾ ಇದ್ದೀವಿ. ನಾವು ಮೊನ್ನೆ ಕೆಲವು ಫೈನ್ಸ್ನು ಹಾಕಿದ್ದೀವಿ ಭಾಳಷ್ಟು. ಹೋಟೆಲ್ದಲ್ಲಿ ನಾನು ಏನಾದ್ರು ಒಂದು ಬಿರಿಯಾನಿ ಐಟಮ್ ಮಾಡಿರ್ತೀನಿ, ಸ್ವಲ್ಪ ಹಾಳಾಗಿದೆ, ಮಾಂಸ ಇರುತ್ತೆ ಅದರಲ್ಲಿ, ನಾನ್ ವೆಜ್ ಐಟಮ್ ಇರುತ್ತೆ, ಅದನ್ನು ಪ್ಯಾಕ್ ಮಾಡ್ಕೊಂಡು ನಾವು ಏನಾನು ಬಿಸಾಡ್ಬಿಡ್ತೀವಿ. It will definitely attract animals. ಹಂದಿ ಇರ್ಬೋದು, ನಾಯಿ ಇರ್ಬೋದು, ಅದು ಬರುತ್ತೆ, ತಿನ್ನುತ್ತೆ, ಅದನ್ನು ರಕ್ತಮುಖ ಆಗಿರ್ತದೆ, ಅದು ಪೂರ್ತಿ ಅಗ್ರೆಸಿವ್ ಆಗಿಬಿಡುತ್ತೆ ಈ ಮುಳ್ಳೆ ಮಾಂಸ ಎಲ್ಲ ತಿಂದು, ಮತ್ತು ದಾಳಿ ಆಗುತ್ತೆ. ಸೊ ಅದನ್ನು ಒಂದು ತಮ್ಮ ಮೂಲಕ ನಾನು ರಿಕ್ವೆಸ್ಟ್ ಮಾಡೋದಕ್ಕೆ ಬಯಸ್ತೀನಿ. ಈಗ ನಾವು ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಒಂದು ಬೈಲಾ ತಂದಿದ್ದೀವಿ. ಬೈಲಾ ಅಂದರೆ ನಮ್ಮ ಸ್ಟಾಫ್ ಹೋಗಿ ಅಲ್ಲಿ ಒಂದು ತಪ್ಪು ಕೆಲಸ ಕೇಳ್ತಿಲ್ಲ. ಈಗ ಏನು ಅದು ಕಂದಕ ಇರ್ಬೋದು, ಕೋಟೆ ಇರ್ಬೋದು, ನಮ್ಮ ಪಾರ್ಕ್ ಇರ್ಬೋದು, ಎಲ್ಲ ಸಾರ್ವಜನಿಕರ ಸ್ಥಳ ಅದು. ನಮ್ಮ ಎಲ್ಲರಿಗೆ ಕೈ ಜೋಡಿಸಿ ಅದನ್ನು ಉಳಿಸುವಂಥದ್ದು. ಸೊ ಅದಕ್ಕೆ ಆ ವಿಚಾರದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಈ ಥರ ಆಗಿದ್ದಲ್ಲಿ FIR ಖಂಡಿತ ಆಗ್ತದೆ. ಒಂದು 5 ಲಕ್ಷವರೆಗೆ ಪರಿಹಾರ ಇದೆ. ಬಟ್ ನಾಯಿ ಕಚ್ಚಿದಲ್ಲಿ ಏನಿದೆ ಅಂತ ನಾವು ಒಂದು ಟ್ರೈ ಮಾಡ್ತಾ ಇದ್ದೀವಿ. ಏನಾದ್ರು ನಮಗೆ ಸಾಧ್ಯ ಇದ್ದಲ್ಲಿ ನಿಯಮಾನುಸಾರ ನಾವು
ಒಂದು ಗದ್ವಾಲ್ ಅಲ್ಲಲ್ಲ, ಲಾಸ್ಟ್ ಟೈಮ್ ಒಂದು
₹1,000ಗೆ ಪ್ರೊಸೆಸ್ ಮಾಡ್ತೀವಿ, ದಂಡ ವಿಧಿಸ್ತೀವಿ. ಮೊನ್ನೆ ಆಪರೇಷನ್ ಮಾಡಿ 60ರಿಂದ 70 ದನಗಳನ್ನು ಹಿಡ್ಕೊಂಡಿದ್ದೀವಿ.
70 ಜನ.
70.
ಜನ ಅಲ್ಲ, ದನ.
ಫೈನ್ ಎಷ್ಟಿದೆ ಸರ್?
11,000 ಫೈನ್ ಕೊಟ್ಟು.
600 sir, but 1000 rupees ಹಾಕಿ.
ಓಕೆ, 1000 rupees.
ಕಡಿಮೆ ಸರ್, ಫೈನ್ ಕಡಿಮೆ ಇದೆ. ಅವ್ರು ಮತ್ತೆ ಬಿಡ್ತಾರೆ.
ಇಲ್ಲ, ಅದನ್ನೊಂದು ಲಿಮಿಟ್ ಇದೆ ಫೈನಲ್ಲಿ. ಸೊ ಅದು ಮತ್ತೊಂದು ಬೈಲೋ ಮಾಡಿ ನೋಡ್ತೇನೆ.
ಇಲ್ಲ, ನೀವು ಏನಾರು ಮಾಡಿ ಒಂದು ಹೆವಿ ಫೈನ್ ಇಡ್ರಿ ಸರ್ ಅದು.
ಹೆವಿ ಫೈನ್ ಇದ್ರೆ ಅವ್ರು ನೆಕ್ಸ್ಟ್ ಟೈಮ್ ಬಿಡಕ್ಕೆ ಹೆದರ್ತಾರೆ.
ಇಲ್ಲಾಂದ್ರೆ ಅವ್ರು ಭಯನೇ ಇರಲ್ಲ ಅವ್ರಿಗೆ. ಬಂದ 1,000 ರೂಪಾಯಿ.
ಸರಿ.
ಈಗ ಪ್ರಾಣಿ ಪ್ರಿಯರು ಏನೋ ಆಕ್ಸಿಡೆಂಟ್ ಆಗಿರ್ತಾವ, ಏನೋ ಬಿದ್ದಿರ್ತಾವ, ಅವ್ರು ಯಾವ ಟೈಮ್ ನೋಡಂಗಿಲ್ಲ, ಏನೂ ನೋಡಂಗಿಲ್ಲ ರೀ. ಬರಬೇಕು, ಬಂದು ನೋಡ್ಬೇಕಂತಾರೆ. ಇದಕ್ಕೆ ಸರ್ ಅವರು ಏನು ತೀರ್ಮಾನ ತಗೊಂಡಾರ ರೆಸ್ಕ್ಯೂ ಮಾಡಿ ಶಿಫ್ಟ್ ಮಾಡೋದು. ಈಗ ನಿನ್ನೆ ಮೊನ್ನೆ ಆಗೈತಿ, ಮೊನ್ನೆ ಮಾಡೈತಿ. ಈಗ ಅದನ್ನ ನೋಡಿ ನಮ್ಮ ಸಿಟಿಯಾಗಿದ್ದು ಯಾರು ಜಾನುವಾರು ಮಾಲೀಕರದಲ್ರಿ ಎಚ್ಚೆತ್ಕೊಂಡು ತಮ್ಮ ತಮ್ಮ ಮನೇಲಿ ಕಟ್ಕೊಂಡ್ರೆ ಅದು ಭಾಳ ಸೇಫು. ಒಂದು ವೇಳೆ ಹಿಂಗೆ ಬಿಟ್ಟರೆ ಅದು ರೆಸ್ಕ್ಯೂ ಮಾಡಿ ತಗೊಂಡು ಹೋಗ್ತಾರೆ. ಅಲ್ಲಿಗೆ ಹೋಗಿ ತರೋದು ಅವ್ರಿಗೂ ಎಕ್ಸ್ಪೆನ್ಸ್ ಆಗುತ್ತೆ. ಇನ್ನೊಂದು ನೋಡಿರ್ಬೇಕು ನೀವು, ಪ್ಲಾಸ್ಟಿಕ್ ಅವು ಬಿಟ್ಟಾಕ್ತೀವಲ್ರಿ ನಾವು ಮನೆಗಿಂದ ಏನೋ ಅಡುಗೆ ಮಾಡಿ ಬಿಟ್ಟಾಕ್ತೀವಲ್ಲ, ನೀವೆಲ್ಲರೂ ನೋಡಿರ್ಬೇಕು, ಪ್ಲಾಸ್ಟಿಕ್ ತಿಂತಾವೆ ದನಗಳು. ಈಗ ಬಿದ್ದುಬಿಡ್ತಾವೆ. ನಾವು ಎಷ್ಟೋ ಸಲ ಇಲ್ಲಿ ಗೋಶಾಲಾಗ ಬಿಟ್ಟರೆ ಗೋಶಾಲಾಗ ಅವ್ರು ಬಂದು ಫೈಟ್ ಮಾಡಿ ತಗೊಂಡು ಹೋಗ್ಯಾರ. ಅದಕ್ಕೆ ಇಲ್ಲಿ ಗೋಶಾಲಾಗ ಬಿಡಕ್ಕೆ ಹೋದ್ರೆ ಯಾರು ಒಪ್ಪಂಗಿಲ್ಲ, ಇಲ್ಲಿ ಟ್ರಸ್ಟ್ ಅದಲ್ಲ, ಒಪ್ಪಂಗಿಲ್ಲ ಸರ್ ಅಂತ.
ಅಲ್ಲ ಕರೆಕ್ಟ್ ಅದೇ ಸರ್. ಬಟ್ ಇದು ಈ ಮೊನ್ನೆ 11ಅಂತೂ ರಿಟರ್ನ್ ಹೋಗಿದ್ರು ಸರ್. ಅಂದರೆ ಅದಕ್ಕೆ ಓನರ್ ಅದಾರ ಅಂತ ಕನ್ಫರ್ಮ್. ಲಾಸ್ಟ್
ಓನರು
ಸರ್, ಈಗಾಗಲೇ
Sir, owners ಇದ್ದಾರೆ ಸರ್, ಓನರ್ಸ್ ಇದ್ದಾರೆ.
ವಿಚಾರ ಮಾಡ್ರಿ, ನನ್ನ ಮನೆಗೆ ಬಂದು ನಾವೊಂದು ರೊಟ್ಟಿ ಕೊಡ್ತೀನಿ, ಆ ಕಡೆ ಹೋಗಿರುತ್ತೆ, ಅಲ್ಲಿ ಹೋಗಿರುತ್ತೆ. ಅಲ್ಲಿ ಹೋಗ್ಬೇಕಾದ್ರೆ ನಾವು ಏನಾರು ಉಳಿದಿದ್ದು ಪ್ಲಾಸ್ಟಿಕ್ನಾಗ ಬಿಟ್ಟಾಕಿದ್ರೆ ಅದ್ರ ಜೊತೆಗೆ ಪ್ಲಾಸ್ಟಿಕ್ಕು ತಿಂದಿರುತ್ತೆ. ಅದು ಎಫೆಕ್ಟು ಅದು ಡೆತ್ ಆದಮೇಲೆ ಪೋಸ್ಟ್ ಮಾರ್ಟಮ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ರೀ. ನಾವು ಅನುಭವಿಸಿರ್ತೀವಲ್ಲ, ಹೇಳ್ತೀವಲ್ಲ, ಯಾರು ಕೇಳಂಗಿಲ್ಲ ಪ್ರಾಣಿ ಪ್ರಿಯರು. ನಮ್ಗೆ ರಾತ್ರಿ ಭಾಳ ಇದೈತ್ರಿ. ಈಗ ಸರ್ ತಗೊಂಡದ್ದು ಅದು ಡಿಸಿಷನ್ ಕರೆಕ್ಟ್ ಐತಿ. ಆ ಡಿಸಿಷನ್ದಾಗ ನಾವು ಇನ್ವಾಲ್ವ್ ಇದ್ವಿ. ನಾವು ಟ್ಯಾಗ್ ಹಾಕಿ ಐಡೆಂಟಿಫೈ ಮಾಡಿ ಇದು ಮಾಡಿ ಕೊಡಕತ್ತೀವಿ.
ಅವರು ಏನು ಹೇಳ್ತಾ ಇದ್ದಾರೆ, ಈಗ ಎಲ್ಲೆಲ್ಲೋ ನಾವು ಊಟ ಕೊಡ್ತೀವಿ ಅಲ್ಲ, ಅಲ್ಲಿನೂ ಕೆಲವು ಜನರು ಬಂದು ಪ್ಲಾಸ್ಟಿಕ್ನು ಬಿಸಾಡಿರ್ತಾರೆ. ಅಲ್ಲಿನೇ ಊಟ ಕೊಟ್ಟಿರ್ತೀವಿ ಅಥವಾ ಬಿಸಾಡಿರ್ತೀವಿ. ಆ ಊಟ ಒಟ್ಟಿಗೆ ಅಥವಾ ತಿಂಡಿ ಐಟಮ್ ಒಟ್ಟಿಗೆ ಈ ದನಗಳು ಇರಲಿ ನಾಯಿಗಳು ಇರಲಿ ಆ ಪ್ಲಾಸ್ಟಿಕ್ನು ತಿಂದ್ಬಿಡ್ತವೆ. ಅವರ ಹೊಟ್ಟೆ ಎಲ್ಲ ಚೋಕ್ ಆಗಿಬಿಡುತ್ತೆ. ನಮಗೆ ಹೇಗೆ ಕ್ಯಾನ್ಸರ್ ಆಗುತ್ತೆ, ಅವ್ರಿಗೆ ಆ ಥರ ಕ್ಯಾನ್ಸರ್ ಆಗಿ ಸಾವು ನೋವಾಗುತ್ತೆ ಅಂತ ಅವರು ಹೇಳ್ತಿದ್ದಾರೆ.
ಪ್ಲಾಸ್ಟಿಕ್ಕು ಡೈಜೆಸ್ಟೇಬಲ್ ಅಲ್ಲ, ಅದೇನಾರ ಹೋಗಿ ನಮ್ಮ ಕರುಳಿಗೆ ಹತ್ಕೊಂಡ್ಬಿಟ್ರೆ 90% ಪ್ರಾಬ್ಲಮ್ ಆಗುತ್ತೆ.
ಅಲ್ಲ ಸರ್, ಈಗ ಅಲ್ಲ ಒಂದು ಪ್ರಶ್ನೆ.